ಏನ್ ಪ್ರಯೋಜನ ಇಷ್ಟೆಲ್ಲ ಇಟ್ಕೊಂಡು ನಿಮ್ಗೆ? ಈ ತರ ಪರಿಸ್ಥಿತಿನಲ್ಲಿ ಬದುಕ್ಬೇಕಾ ಯಾರೊಬ್ರನ್ನ?
ಪ್ರಕರಣ ಬೆಳಕಿಗೆ ಬಂದಿದೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಗ್ರಾಮದಲ್ಲಿ ಮಾನಸಿಕ ಅಸ್ವಸ್ಥ ಅಂತ ಕಳೆದ ನಾಲ್ಕು ವರ್ಷದಿಂದ ಗೃಹ ಬಂಧನದಲ್ಲಿ ನಲವತ್ತು ವರ್ಷದ ಶ್ರೀನಾಥ್ ಎಂಬ ವ್ಯಕ್ತಿಯನ್ನ ಇಡಲಾಗಿತ್ತು. ಶ್ರೀನಾಥ್ ಸೋದರ ಮಂಜುನಾಥನವರೇ ಶ್ರೀನಾಥ್ರನ್ನ ಗೃಹ ಬಂಧನದಲ್ಲಿ ಇರಿಸಿದ್ರು. ಈ ಬಗ್ಗೆ ಗ್ರಾಮಸ್ಥರ ದೂರಿನ ಮೇರೆಗೆ ತಹಶೀಲ್ದಾರ್ ರಶ್ಮಿ ಹಾಗೂ ಪಿಎಸ್ಐ ಸುನಿಲ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿ ಗೃಹ ಬಂಧನದಲ್ಲಿದ್ದ ವ್ಯಕ್ತಿಗೆ ಮುಕ್ತಿ ಕೊಡಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ನಿರಾಶ್ರಿತರ ಕೇಂದ್ರದಲ್ಲಿ ಆಶ್ರಯಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಬೂದಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ.
ಏನ್ ಪ್ರಯೋಜನ ಇಷ್ಟೆಲ್ಲ ಇಟ್ಕೊಂಡು ನಿಮ್ಗೆ? ಈ ತರ ಪರಿಸ್ಥಿತಿನಲ್ಲಿ ಬದುಕ್ಬೇಕಾ ಯಾರೊಬ್ರನ್ನ? ಹ್ಮ್ ನೀವು ಒಂದ್ ಪ್ರೋಸೆಸ್ ಮಾಡಿ, ವಾಶ್ರೂಮು ಟಾಯ್ಲೆಟ್ ಎಲ್ಲ ವ್ಯವಸ್ಥೆ ಆದ ನಂತರ ಬೇಕಾದ್ರೆ ನೀವು ವಾಪಸ್ ಕರ್ಕೊಂಡ್ ಬನ್ನಿ, ಅರ್ಥ ಆಯ್ತಾ? ಹದಿನೈದು ದಿನ ಅಲ್ಲಿರಕ್ ನಾನು ವ್ಯವಸ್ಥೆ ಮಾಡ್ತೀನಿ.
ಸರಿ.
ಅವರು ಇವರು ಹ್ಮ್
ತಿಂಗಳಿಗೆ ಎಲ್ಲನ ಹಾಕೋಣ ಅಂದರೆ ಇರೋಕ್ಕಾಗಲ್ಲ ಮೇಡಮ್. ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಇಲ್ಲ ಮೇಡಮ್.
ಅಲ್ಲಿ ನಿರಾಶ್ರಿತರ ಪರಿಹಾರ ಕೇಂದ್ರ ಇದೆಯಲ್ಲ, ಹಾ
ಇವಾಗ ಕೇಳಿದ್ವಿ ಮೇಡಮ್, ಅಲ್ಲಿ ಕೇಳಿದ್ರೆ ಯಾರಾದರೂ ಇರೋರ್ನ ಕರ್ಕೊ ಸೇರ್ಸ್ಕೊಳ್ಳಲ್ಲ ಮೇಡಮ್. ಮನೆಯವ್ರು ಯಾರಾದ್ರೂ ಇದ್ದಾಗೇನು ಅಲ್ಲಿ ಸೇರ್ಸ್ಕೊಳ್ಳಲ್ಲ. ಅಲ್ಲಿಗೆ ಹೋಗಿದ್ದು ಮೇಡಮ್.
ಹ್ಮ್ ಏನಾಗಿದೆ ಅವ್ರಿಗೆ?
ಅದು ಮೆಂಟ್ಲ್ ಶಾಕ್ ಕೊಟ್ಬಿಟ್ಟೈತೆ ಮೇಡಮ್.
ಮೆಂಟ್ಲಿ ಶಾಕ್ ಯಾವ್ದಿದು ಹೊಸ ಮೆಂಟ್ಲಿ ಶಾಕ್?
ಹ್ಞೂ. ಅಲ್ಲ ಮೇಡಮ್, ಏನಂದರೆ ಅದು ಮಾತಾಡೋದು.
ఏ వాడు చదివేది చెప్పురా, బాగా చదివేసి.
ಎಲ್ಲ ಓದಿದ್ದೆ madam, second P U C first rank.
ಹ್ಮ್
ಅವಾಗಿಂದ ಒಂದು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಹಿಂಗಾಗ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್ ನೀವೆಲ್ಲೂ ತೋರ್ಸಿಲ್ವಾ?
ತೋರಿಸಿದ್ ಮೇಡಮ್, ಇದ್ರಲ್ಲಿ ತೋರಿಸಿದೆ, ಈಗ ಬೆಂಗಳೂರಲ್ಲಿ ತೋರಿಸಿದ್ವಿ.
ಹ್ಮ್
ನಮ್ಮ ತಂದೆ ಅವರಿದ್ರು ಅವಾಗ ತೋರಿಸಿದ್ವಿ.
ಹ್ಮ್
ಅವಾಗ ಬೆನಿಫಿಟ್ ಏನಾಗಿಲ್ಲ.
ಹ್ಮ್
ಆಮೇಲೆ ಕೋಲಾರಲ್ಲಿ ರೆಡ್ಡಿಸ್ ಅಂತಿದ್ದಾರೆ, ಅಲ್ಲಿ ತೋರಿಸ್ತೀವಿ, ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಸರ್ ನಮಸ್ತೆ ಸರ್. ಹಾಂ,
ಟಾಯ್ಲೆಟ್ ಒಳಗಡೆ ಅಲ್ಲ, ಅವ್ನು ಟಾಯ್ಲೆಟ್ ಇಲ್ಲಿ ಮಾಡೋದು.
ಟಾಯ್ಲೆಟ್ ಒಂದು ಇಲ್ಲ ಸರ್, ಅಷ್ಟೇ. ನಾನೇ ರೀ ಸರ್ ಕ್ಲೀನ್ ಮಾಡ್ತೀನಿ ಸರ್ ನಾನೇ. ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಾರಿ ನಾನು ಕ್ಲೀನ್ ಮಾಡ್ತೀನಿ ಸರ್. ಎಲ್ಲ ಕ್ಲೀನ್ ಮಾಡಿ ಎತ್ತಾಕ್ತೀನಿ ಸರ್.
ನೀವು ಇರ್ತೀರೇನ್ರಿ ಆ ಥರ ಸಿಚುವೇಶನಲ್ಲಿ?
ಮೇಡಮ್, ನನಗೆ ನಿಜವಾಗ್ಲೂ ಗತಿ ಇಲ್ಲ ಮೇಡಮ್.
ಒಂದ್ ಎರಡು ದಿನ ಅಲ್ಲಿ ಸೇರಿಸಿ, ನಿರಾಶ್ರಿತರ ಪರಿಹಾರ ಕೇಂದ್ರಕ್ಕೆ ನಾನು ಹೇಳ್ತೀನಿ, ಒಂದ್ ಎರಡು ದಿನ ಅಲ್ಲಿ ಸೇರ್ಸಿರಿ.
ಸರಿ ಮೇಡಮ್, ಸೇರಿಸ್ತೀನಿ ಮೇಡಮ್. ಹ್ಞೂ,
ಆಮೇಲೆ ನೀವೆಲ್ಲ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡ್ಮೇಲೆ ವಾಪಸ್ ಬೇಕಾದ್ರೆ ತಗೊಂಡ್ ಬನ್ನಿ, ಕರ್ಕೊಂಡ್ ಬನ್ನಿ, ಆಯ್ತಾ?
ಎಲ್ಲ ವ್ಯವಸ್ಥೆ ಮಾಡಿಕೊಂಡು. ಸರಿ ಮೇಡಮ್, ಸರಿ ಮೇಡಮ್, ಹ್ಞೂ, ಆಯ್ತು ಮೇಡಮ್.
ಒಂದು ತೆಗೀರಿ ಬಾಗಿಲು. ಜಾಯಿನ್ ಮಾಡಿ.
రారా నిదానం దిగులు పడద్దు. ఏం దిగులు పడద్దు, రా నేను.
ಒಳ್ಳೆ ಬಟ್ಟೆ ಕೊಟ್ಟರೆ ಎಲ್ಲ ಹಳೇದೇ ಹಾಕೋತಾರೆ ಮೇಡಮ್. ಬಟ್ಟೆಗಳೆಲ್ಲ ಕೊಡ್ತೀವಿ, ಎಲ್ಲ ಅದು ಬಿಸಾಕು ಬಿಸಾಕಿದ್ರೆ ಎತ್ಕೊಂಡ್ಬಂದು ಹಾಕ್ಕೊಂತಾನೆ.
ಎಲ್ಲ ಸಿಗುತ್ತೆ ಸರ್.
ಈಗ ನೀವು ಹೋಗಿ ಇವ್ರ ಜೊತೆ, ಅವ್ರ ಆಂಬ್ಯುಲೆನ್ಸ್ ಡ್ರೈವರ್ ಎಲ್ಲಿ?
ಮೇಡಮ್ ಇಲ್ಲ.
ಅಲ್ಲಿ ನಿರಾಶ್ರಿತರ ಪರಿಹಾರ ಕೇಂದ್ರ ಇದೆ ಕುಪ್ನಳ್ಳಿ, ಹಾ ಅಲ್ಲಿ ಹೋಗ್ಬಿಟ್ಟು ನನಗೆ ಫೋನ್ ಮಾಡಿ, ನಾನು ಹೇಳ್ತೀನಿ. ಅಲ್ಲಿ ಒಂದ್ ಎರಡು ಜೊತೆ ಬಟ್ಟೆ ಕೊಟ್ಬಿಟ್ಟು ಕಳ್ಸಿ ನೀವು ಆಂಬ್ಯುಲೆನ್ಸ್.
ಸರಿ ಮೇಡಮ್,
ಏ ತೊಗೊಂಬರ ಕೇಳು, ಮನೇಲಿ ಇದ್ರೆ ಇದಾವ ತೊಗೊಂಬರ ಕೇಳು.
ಹಾಂ, ಆಯ್ತು ಆಯ್ತು.
ಈಗ ಯಾಕೆ ಬಿಸ್ತೀಯ?
ಇದೆ ಸರ್, ಇನ್ನೊಂದು
ಬಿಚ್ಚೋದನ್ ಬೇಡ ಬಿಡಪ್ಪ.
ಬಿಸ್ತ್ಯಾಕ ಇಲ್ಲಿ ನಮ್ಮ ಮುಂದೆ ಯಾಕೆ ಬಿಸ್ತೋದು?
ಹಾ.
ಹೊಸ ಬಟ್ಟೆ ತಗೊಂಡ್ ಹಾಕ.
ನೀವೇ ಒಂಚೂರು ಗಡಿಬಿಡಿ
ಇಲ್ಲ ಇಲ್ಲ, ಸೈಲೆಂಟ್ ಆಗಿರ್ತಾನೆ ಸರ್ ಅವನು. ಯಾರಾದ್ರೂ ಈ ಬೀದಿನಲ್ಲಿದ್ರೆ ಏನ್ ತಿಂತಾ ಇದ್ರು ಕಿತ್ಕೊಂಡು ಹೋಗ್ಬಿಡ್ತಾನೆ.
ಸರ್, ಅವನು ಕಿತ್ಕೊಂಡು ಹೋಗ್ಬಿಡ್ತಾನೆ.
ಹ್ಮ್ ಏನಾದ್ರು ತಿಂತಾ ಇರ್ಲಿ, ಯಾರಾದ್ರೂ ತಿಂತಾ ಇರ್ಲಿ, ಕಿತ್ಕೊಂಡು ಹೋಗ್ಬಿಡ್ತಾನೆ.
ಸೊ.